ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೇಗದೀರಿ? ನನಗೆ ಮೊನ್ನೆನೇ ಒಂದೆರಡು ಕಮೆಂಟ್ಸ್ ಬಂದಿದ್ದು, ನನಗೆ ಓದೋಕ್ಕಾಗಿಲ್ಲ ಮತ್ತು ವಿಡಿಯೋಸ್ ನನಗೆ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕಾಗತ್ತಿಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ. ಹಾಗಾಗಿ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ನಿಮ್ಮೆಲ್ಲರ ಹತ್ರ ನಾನು ಕೇಳ್ಕೊತೀನಿ. ಏನಂದರೆ ಈಗ ಕಮೆಂಟ್ಸ್ ಓದ್ತೀನಿ. ನಿರ್ಮಲಾ ಮಡ ಮಡಕಟ್ಟಿ ಮದಕಟ್ಟಿ ಇರ್ಬೋದು ಮೇ ಬಿ, ಅವ್ರ ಯೂಸರ್ I D name ಬಂದುಬಿಟ್ಟು ಭೂಮಿಕಾ, ದೇವಿಕಾ, ಸಾನ್ವಿ ನನ್ನ ಮಕ್ಕಳಿಗೆ ಹಾಯ್ ಅಂತ ಹೇಳಿ ಅಂತ ಕಮೆಂಟ್ ಮಾಡಿದರು. ನಿರ್ಮಲಾ ಅವರೇ, ನಿಮಗೆ ನಿಮ್ಮ ಮಕ್ಕಳು ಭೂಮಿಕಾ, ದೇವಿಕಾ, ಸಾನ್ವಿ ನಿಮ್ಮ ನಾಲ್ಕು ಜನಕ್ಕೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ಮತ್ತು ನಿಮಗೆ ದೇವರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಯಾವಾಗಲೂ ನಗ್ ನಗ್ತಾ ಖುಷಿಯಾಗಿರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಕಮೆಂಟು ಭವ್ಯ ಎಮ್ ಅಂತ ಇದೆ ಅವರ ಯೂಸರ್ I D name ಬಂದುಬಿಟ್ಟು. ಅವ್ರು ಕಮೆಂಟ್ ಮಾಡಿದ್ದಾರೆ ನನಗೆ, ಏನಂದರೆ ನನ್ನ ಹಸ್ಬೆಂಡ್ ಅರುಣ್ಗೆ ಹಾಯ್ ಹೇಳಿ ಸಿಸ್ಟರ್, ನನ್ನ ಮಗು ದರ್ಶನ್ಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಭವ್ಯ ಅವರೇ, ನಿಮಗೆ, ನಿಮ್ಮ ಹಸ್ಬೆಂಡ್ಗೆ ಹಾಗೆ ನಿಮ್ಮ ಮಗುಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ನಿಮ್ಮ ಹಸ್ಬೆಂಡ್ ಅರುಣ್ ಅವ್ರಿಗೂ ನನ್ನ ಕಡೆಯಿಂದ ಹಾಯ್, ನಿಮ್ಮ ಮಗು ದರ್ಶನ್ಗೂ ನನ್ನ ಕಡೆಯಿಂದ ಹಾಯ್. ನಿಮ್ಮ ಮೂವರಿಗೂ ದೇವರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ನಿಮ್ಮನ್ನು ಎಲ್ಲರನ್ನೂ ಕಾಪಾಡಲಿ, ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ನೂರು ಕಾಲ ಸುಖವಾಗಿ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನೀವು ಅಂದ್ಕೊಂಡಿರೋದು ಎಲ್ಲನೂ ಆಗಲಿ ಅಂತಲೂ ಸಹ ನಾನು ದೇವರಲ್ಲಿ ಕೇಳ್ಕೊತೀನಿ.